ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಈ ಉರಿ ಬಿಸಿಲಲ್ಲಿ ಒಂದು ಕ್ಷಣ ಕೂಡ ಏರ್ ಕಂಡೀಷನ್ ಫ್ಯಾನ್ ಇಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಇಂತಹ ಬಿಸಿಲಿನ ಬೇಗೆಯಲ್ಲಿ ದೇಹ ಬಸವಳಿದು ಹೋಗಿ ಡಿಹೈಡ್ರೇಷನ್ಗೆ ಒಳಗಾಗುತ್ತೆ. ಇಂತಹ ಸಮಯದಲ್ಲಿ ಕೆಲವೊಂದು ಪಾನೀಯಗಳು ಆರೋಗ್ಯವನ್ನು ಕಾಪಾಡಿಕೊಂಡು ಡಿಹೈಡ್ರೇಷನನ್ನು ದೂರ ಮಾಡುತ್ತೆ. ಇದು ಬೇಸಿಗೆ ಸಮಯದಲ್ಲಿ ಹೇಳಿ ಮಾಡಿಸಿರುವಂಥ ಪಾನೀಯ. ಪುದೀನದಲ್ಲಿ ಇರುವಂಥ ಆರೋಗ್ಯ ಲಾಭ ಹಾಗೆ ಅದು ಬೇಸಿಗೆಯಲ್ಲಿ ಎಷ್ಟು ದೇಹಕ್ಕೆ ನೆರವಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಪುದೀನದಲ್ಲಿರುವ ಮೆಂಥಾಲ್ ಅನ್ನುವಂಥ ಅಂಶ ತಂಪು ನೀಡಿ ದೇಹದ ತಾಪಮಾನವನ್ನು ತಗ್ಗಿಸುತ್ತೆ. ಉಷ್ಣತೆ ಹೆಚ್ಚಾಗಿರೋದ್ರಿಂದ ಉಂಟಾಗಿರುವ ಅಸ್ವಸ್ಥತೆಯನ್ನು ಕೂಡ ಇದು ದೂರ ಮಾಡುತ್ತೆ. ಈ ಪಾನೀಯವನ್ನು ಸೇವನೆ ಮಾಡ್ಬೋದು ಅಥವಾ ಪುದೀನವನ್ನು ಮೈಗೆ ಹಚ್ಕೊಳ್ಬೋದು. ಪುದೀನದಲ್ಲಿರುವಂತಹ ತಂಪುಕಾರಕ ಗುಣಗಳ ಜೊತೆಗೆ ಇದು ಜೀರ್ಣಕ್ರಿಯೆಗೆ ಕೂಡ ತುಂಬ ಲಾಭಕಾರಿಯಾಗಿರುತ್ತೆ. ಪುದೀನ ಹಾಕಿರುವಂತಹ ಪಾನೀಯ ಸೇವನೆ ಮಾಡಿದರೆ ಇದು ಜೀರ್ಣಕ್ರಿಯೆ ಸಮಸ್ಯೆಗಳಾಗಿರುವ ಅಜೀರ್ಣ, ಹೊಟ್ಟೆ ಉಬ್ಬರ ಮತ್ತು ವಾಕರಿಕೆ ಕೂಡ ದೂರ ಮಾಡುತ್ತೆ. ಈ ಬೇಸಿಗೆ ಸಮಯದಲ್ಲಿ ಜೀರ್ಣಕ್ರಿಯೆ ವ್ಯವಸ್ಥೆಯನ್ನು ಆರೋಗ್ಯವಾಗಿಡೋದು ಅತಿ ಅಗತ್ಯ. ಬೇಸಿಗೆಯಲ್ಲಿ ಖಾಲಿ ನೀರನ್ನು ಕುಡಿಯೋದಕ್ಕೆ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಇದರ ಬದಲಿಗೆ ನೀರಿಗೆ ಸ್ವಲ್ಪ ಪುದೀನ ಎಲೆಗಳನ್ನು ಹಾಕಿಟ್ಟು ಅದನ್ನು ಕುಡಿದರೆ ಆಗ ಅದು ರುಚಿಕರವಾಗಿರುತ್ತೆ. ಸ್ವಲ್ಪ ನಿಂಬೆ ರಸ ಮತ್ತು ಉಪ್ಪು ಹಾಕ್ಕೊಂಡು ಕೂಡ ಸೇವಿಸ್ಬೋದು. ಪುದೀನ ನೀರು ದೇಹವನ್ನು ಹೈಡ್ರೇಟ್ ಮಾಡುತ್ತೆ. ಪುದೀನದಲ್ಲಿರುವಂತಹ ನೈಸರ್ಗಿಕ ಎಲೆಕ್ಟ್ರೋಲೈಟ್ಸ್ ಅನ್ನುವಂಥ ಅಂಶ ದೇಹವು ಕಳೆದುಕೊಂಡಿರುವಂಥ ಖನಿಜಾಂಶವನ್ನು ಒದಗಿಸುತ್ತೆ. ಇದರಿಂದ ಬೇಸಿಗೆಯಲ್ಲಿ ದೇಹ ಡಿಹೈಡ್ರೇಷನ್ಗೆ ಒಳಗಾಗೋದನ್ನು ತಪ್ಪಿಸುತ್ತೆ. ಪುದೀನದಲ್ಲಿರುವಂತಹ ಕೆಲವೊಂದು ಅಂಶಗಳು ಮನಸ್ಥಿತಿಯನ್ನು ಸುಧಾರಣೆ ಮಾಡುತ್ತೆ, ಹಾಗೆ ಒತ್ತಡವನ್ನು ತಗ್ಗಿಸುತ್ತೆ. ಪುದೀನ ಎಲೆಗಳ ಸುವಾಸನೆಯನ್ನು ಉಚ್ಛ್ವಾಸ ಮಾಡಿದರೆ ಮನಸ್ಸಿಗೆ ಶಾಂತಿ ಹಾಗೂ ಮಾನಸಿಕವಾಗಿ ಸ್ಪಷ್ಟತೆ ಸಿಗುತ್ತೆ. ಇದರಿಂದ ತುಂಬ ಶಾಂತವಾಗಿರ್ಬೋದು. ಹಾಗೆ ಇದು ಬೇಸಿಗೆ ಸಮಯದಲ್ಲಿ ಅತಿ ಅನಿವಾರ್ಯ ಕೂಡ. ಪುದೀನವನ್ನು ಬಳಸಿಕೊಂಡು ವಿವಿಧ ರೀತಿಯ ಖಾದ್ಯ ಮತ್ತು ಪಾನೀಯಗಳನ್ನು ಕೂಡ ತಯಾರು ಮಾಡ್ತಾರೆ. ತಾಜಾ ಸಲಾಡ್ ಜೊತೆಗೆ ಕಾಕ್ಟೈಲ್, ಪುದೀನ ಜ್ಯೂಸ್ ಹಾಗೆ ಇತರ ಖಾದ್ಯಗಳಲ್ಲಿ ಕೂಡ ಇದನ್ನು ಬಳಸ್ಬೋದು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.